ಮೇ 25ರಂದು 9ನೇ ತರಗತಿಗೆ ಉಚಿತ ಪ್ರವೇಶಾತಿಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆ. 9ನೇ ತರಗತಿಯ ಉಚಿತ ಪ್ರವೇಶಾತಿಗಾಗಿ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಮೇ 25 ಶನಿವಾರದಂದು ನಮ್ಮ ಎಸ್ಎನ್ಡಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ ಏರ್ಪಡಿಸಲಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಮಂಜುನಾಥ್ ಕೊಪ್ಪ ಹೇಳಿದರು. ಅವರು ಮಂಗಳವಾರ ಹುಲ್ಲೂರು ಗ್ರಾಮದ ಎಸ್ಎನ್ಡಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. 100 ಅಂಕಗಳ ಈ ಪರೀಕ್ಷೆಯಲ್ಲಿ ವಿಜ್ಞಾನ, ಗಣಿತ, ಇಂಗ್ಲಿಷ್ ವಿಷಯಗಳನ್ನು ಒಳಗೊಂಡಂತೆ ಪ್ರಶ್ನೆಗಳು ಇರುತ್ತವೆ. ಪರೀಕ್ಷೆಗೆ ಎಲ್ಲ ಬಡವರ್ಗದ ವಿದ್ಯಾರ್ಥಿಗಳು ಭಾಗವಹಿಸಬಹುದು. ಅತಿ ಹೆಚ್ಚು ಅಂಕಗಳನ್ನು ಪಡೆಯುವ 15 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ನೀಡಲಾಗುತ್ತದೆ ಮತ್ತು ಶೇಕಡಾ 95ರಷ್ಟು ಫಲಿತಾಂಶವನ್ನು ನೀಡುವ ವಿದ್ಯಾರ್ಥಿಗಳಿಗೆ ಉಚಿತ ಹಾಸ್ಟೆಲ್ ವ್ಯವಸ್ಥೆಯನ್ನ ಮಾಡಿಕೊಡಲಾಗುತ್ತದೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗಾಗಿ ಡಾಕ್ಟರ್ ಚನ್ನಬಸವ ಮಹಾಸ್ವಾಮಿಗಳ ಆಶಯದಂತೆ ಗ್ರಾಮೀಣ ಪ್ರದೇಶದ 15 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಲು ಈ ಪರೀಕ್ಷೆಯನ್ನ ಏರ್ಪಡಿಸಲಾಗಿದೆ. ನಮ್ಮ ಶಾಲೆಯಲ್ಲಿ ಈವರೆಗೂ ಕಲಿತಂತಹ 256 ವಿದ್ಯಾರ್ಥಿಗಳು ನವೋದಯ, ಮೊರಾರ್ಜಿ, ಆದರ್ಶ ಸೇರಿದಂತೆ ಇತರೆ ಶಾಲೆಗಳಿಗೆ ಆಯ್ಕೆಯಾಗಿದ್ದಾರೆ ಎಂದು ಅವರು ಮಾಹಿತಿಯನ್ನ ನೀಡಿದರು.
ದೇವಳ ತಾಲೂಕಾ ಪತ್ರಿಕಾ ಮಾಧ್ಯಮದವರಿಗೆ, ಮಾಧ್ಯಮ ಮಿತ್ರರ ಮುಖಾಂತರ ತಾಲೂಕಿನ ಜನತೆಗೆ ಈ ಮೂಲಕ ಸಂದೇಶವನ್ನು ರವಾನಿಸ್ತಾ ಇದ್ದೇವೆ. ನಮ್ಮ SND national public ಶಾಲೆಯು ಕಳೆದ 12 ವರ್ಷಗಳಿಂದ ಪ್ರಾರಂಭವಾಗಿ ಇವತ್ತಿನ ದಿನ 10ನೇ ತರಗತಿವರೆಗೂ ಬಂದು ನಿಂತಿದೆ. ಪ್ರಸಕ್ತ ವರ್ಷ ಪ್ರೌಢಶಾಲೆಯನ್ನು ಪ್ರಾರಂಭ ಮಾಡಿದ್ದು, ಈ ಪ್ರೌಢಶಾಲೆಗೆ ನಮ್ಮ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಮಹಾಸ್ವಾಮಿಗಳ ಒಂದು ಆಶಯದಂತೆ ನೀವು ಕನಿಷ್ಠ ಒಂದು 15 ಮಕ್ಕಳಾದರೂ ನೀವು ಉಚಿತವಾಗಿ ತೆಗೆದುಕೊಳ್ಬೇಕು ಈ ಸಂಸ್ಥೆ ಒಳಗೆ ಅಂತ ಒಂದು ಆದೇಶವನ್ನು ಮಾಡಿರೋದ್ರಿಂದ ನಾವು ನಮ್ಮ ಶಾಲೆಯೊಳಗೆ ಈ ವರ್ಷ 9ನೇ ತರಗತಿಯೊಳಗೆ ಪ್ರವೇಶ ಪಡೆಯುವಂಥ, ಹೈಸ್ಕೂಲ್ ಶಾಲೆಗೆ ಪ್ರವೇಶ ಪಡೆಯುವಂಥ 15 ಮಕ್ಕಳನ್ನು ಯಾವುದೇ ಶುಲ್ಕವಿಲ್ಲದೆ ನಾನು ತೆಗೆದುಕೊಳ್ಳಲು ಪ್ರಾರಂಭ ಮಾಡಿದ್ದೆ. ಪೂರ್ವಭಾವಿಯಾಗಿ 25ನೇ ತಾರೀಕು, ಇದೇ 25 ಮೇ 25 ಬೆಳಗ್ಗೆ 11 ಗಂಟೆಗೆ ಒಂದು ಪರೀಕ್ಷೆಯನ್ನು ಇಟ್ಟಿದ್ದೀವಿ. ಆ ಪರೀಕ್ಷೆಯೊಳಗೆ ಅತಿ ಹೆಚ್ಚು ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಯಾವುದೇ ಶುಲ್ಕವಿಲ್ಲದೆ ಉಚಿತವಾಗಿ ನಾವು ಪ್ರವೇಶವನ್ನು, ಯಾಕಪ್ಪ ಅಂದರೆ ಅವ್ರನ್ನ ಫ್ರೀ ತಗೊಂಡ್ರು, ಇವ್ರನ್ನ ಫ್ರೀ ತಗೊಂಡ್ರು, ನಾವು ಬಡ್ರು ಇದ್ದೀವಿ, ಎಲ್ಲರೂ ಆಲ್ಮೋಸ್ಟ್ ಹೆಚ್ಚಾನೆಚ್ಚು BPL ಕಾರ್ಡ್ಗಳು ಇದ್ದಾವ. ಆದರೂ ಕೂಡ ನಾವು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹ ಕೊಡುವ ನಿಟ್ಟಿನೊಳಗೆ ಆ ಒಂದು ಪ್ರಕ್ರಿಯೆ ಇದೇ 25ರಂದು ಒಂದು ಎಕ್ಸಾಮ್ ಇರ್ತಾ. ತಾವು ತಾಲೂಕಿನ ಜನತೆ ಗ್ರಾಮೀಣದಲ್ಲಿರುವಂಥ ಬಡ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬಹುದು. ಇದರ ಜೊತೆಗೆ ಇನ್ನೊಂದು ವಿಶೇಷತೆಯನ್ನು 5ನೇ ತಾರೀಕಿಗೆ 95 ಅಂಕಗಳಿಗಿಂತ ಹೆಚ್ಚು ಯಾರು ಒಂದು ಅಂಕಗಳನ್ನು ತೆಗೆದುಕೊಳ್ತಾರೋ ಅಂಥ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸಮೇತವಾಗಿ ಉಚಿತವಾಗಿ ತೆಗೆದುಕೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ.
ಮೇ 25 ಬೆಳಗ್ಗೆ 11 ಗಂಟೆಗೆ ನಡೆಯಲಿರುವ ಪರೀಕ್ಷೆಯ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬೇಕಾದಂತಹ ಸಂಖ್ಯೆ 9611075173 ಮತ್ತು 8088435282.